ಇರ್ತಕ್ಕಂಥವು ಅವ್ನು ನೀವು ಹಾಳು ಮಾಡ್ಕೊಂಡ್ರೆ ನಾಳೆ ನಿಮ್ಗೆ ಇರಲ್ಲ. ಅದಕ್ಕೆ ದಯಮಾಡಿ ಆ ಥರ ಯಾರು ಮಾಡಬೇಡಿ. ನಾವು ಸಾಕಷ್ಟು ದುಡ್ಡನ್ನು ಖರ್ಚು ಮಾಡಿ ಊರಿಗೆ ದೇವಸ್ಥಾನ ಕಟ್ತೀವಿ.
ಹರಿಹರ ತಾಲೂಕು ರಾಜನಹಳ್ಳಿ ಗ್ರಾಮದಲ್ಲಿ ಇಂದು ಪೊಲೀಸ್ ಜನ ಸಂಪರ್ಕ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಸಭೆಯಲ್ಲಿ ಸಾರ್ವಜನಿಕರಿಗೆ ಗ್ರಾಮದಲ್ಲಿ ಕಳ್ಳತನ ಮಾಡುವವರ ಬಗ್ಗೆ ಹಾಗೂ ದರೋಡೆಕೋರರ ಬಗ್ಗೆ ಜಾಗರೂಕತೆಯಿಂದ ಇರಬೇಕಂತ ತಿಳಿಸಲಾಯಿತು. ಮತ್ತು ಗ್ರಾಮದಲ್ಲಿ ಹಿರಿಯರು ತಮ್ಮ ಮಕ್ಕಳುಗಳ ಕೈಯಲ್ಲಿ ದುಬಾರಿ ವೆಚ್ಚದ ದ್ವಿಚಕ್ರ ವಾಹನಗಳನ್ನು ಕೊಡಿಸಿ ಅವರ ವಾಹನ ಚಾಲನೆಯ ಬಗ್ಗೆ ಗಮನ ಹರಿಸದೇ ಇರುವುದು ತುಂಬಾ ದುಬಾರಿ ಸಮಸ್ಯೆಗಳನ್ನು ಉಂಟು ಮಾಡುವಂತಾಗಿರುತ್ತದೆ.
ನಾವು ಒಂದು ಸ್ವಲ್ಪ ತಿಳುವಳಿಕೆ ಹೇಳ್ಬೋದು, ಇಲ್ಲ ಯಾವುದೇ ರೀತಿ ಕ್ರಮ ತಗೋಬೋದು ತಗೊಂತೀವಿ. ಅದನ್ನ ಬಿಟ್ಟು ಎಲ್ಲರೂ ಸಹ ನಾವು ಹಂಗೆ ಹೇಳೋದು ಬೇಡ. ಸಾರ್ವಜನಿಕ ಆಸ್ತಿ ಅನ್ನೋದು ಸಾರ್ವಜನಿಕ ರಸ್ತೆ ಆಗಲಿ, ಸಾರ್ವಜನಿಕ ಆಸ್ತಿ ಇದು ಸಾರ್ವಜನಿಕ ಗ್ರಾಮ ಪಂಚಾಯತಿ ಆಗಲಿ.
ಈಗ ತುಂಬಾ ಹೊಸ ಹೊಸ ಕಾನೂನುಗಳು ಬಂದಿದ್ದು, ಮಕ್ಕಳು ಮಾಡುವ ತಪ್ಪಿಗೆ ಹಿರಿಯರು ಪೊಲೀಸ್ ಠಾಣೆಗೆ ಅಥವಾ ಕೋರ್ಟಿಗೆ ಅಲೆಯುವಂತಹ ಸಮಸ್ಯೆಗಳು ಉದ್ಭವ ಆಗುತ್ತೆ. ಹಾಗಾಗಿ ಮಕ್ಕಳ ಮೇಲೆ ನಿಗಾ ವಹಿಸಿರಿ ಎಂಬ ಉದ್ದೇಶವನ್ನು ನೀಡಿದರು. ಹಾಗೂ ಈ ಸಂದರ್ಭದಲ್ಲಿ ಹದಿಹರಿಯುವ ಅಂದರೆ ಹದಿನೆಂಟು ವರ್ಷ ತುಂಬುವುದಕ್ಕಿಂತ ಮುಂಚೆ ಹುಡುಗಿಯರಿಗೆ ಹಾಗೂ ಹುಡುಗರಿಗೆ ಇಪ್ಪತ್ತೊಂದು ವರ್ಷಕ್ಕಿಂತ ಮುಂಚೆ ಮದುವೆ ಮಾಡುವುದು ಕಾನೂನು ರೀತಿ ಅಪರಾಧವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಮನದಟ್ಟು ಮಾಡಿಕೊಡಲಾಯಿತು.
ಅದಕ್ಕೆ ಯಾರು ಏನು ಮಾಡಕ್ಕಾಗಲ್ಲ. ಒಬ್ಬ ಮನೆಯಲ್ಲಿ ನಂಬಿರ್ತಕ್ಕಂಥ ವ್ಯಕ್ತಿ ಆ ಅಪಘಾತದಲ್ಲಿ ಮೃ- ಮೃತ ಹೊಂದಿದ್ರೆ ಅವ್ನಿಗೆ ಏನು ಕ್ಲೇಮ್ ಕೊಡಕ್ಕಾಗಲ್ಲ. ಇನ್ನೊಬ್ಬ ಯಾರೋ ಕಷ್ಟಪಟ್ಟು ಲೋನ್ ಗೀನ್ ಮಾಡ್ಕೊಂಡು ಒಂದು ಟ್ರ್ಯಾಕ್ಟರ್ ತಗೊಂಡಿರ್ತಾನೆ. ಅವನು ಅವ್ನಿಗೂ ಕ್ಲೇಮ್ ಕೊಡಕ್ಕಿಲ್ಲ, ಅವ್ನ ಮನೆ ಮಾಡ್ಬೇಕು ಇಲ್ಲ ಟ್ರ್ಯಾಕ್ಟರ್ ಮಾಡ್ಬೇಕು, ಇನ್ನೊಂದು ಇರ್ತೈತಿ. ಅದು ದಯಮಾಡಿ ಎಲ್ಲ ಇನ್ಸೂರೆನ್ಸ್ ಮಾಡ್ಕೊಳ್ರಿ. ಟ್ರ್ಯಾಕ್ಟರ್ ಓಡಿಸಂದ್ರೆ ಡಿ ಎಲ್ ಇದು ಬರ್ಲಿ. ಹೊಸದಾಗಿ ಬಂದಿರತಕ್ಕಂಥ ಕಾನೂನು ವ್ಯವಸ್ಥೆಯಲ್ಲಿ ಜುಲೈ ಒಂದರಿಂದ ಮೊನ್ನೆ ಹೊಸ ಕಾನೂನು ಜಾರಿಗೆ ಬಂದಿದೆ. ಅದರಲ್ಲಿ ಎಲ್ಲದರಲ್ಲೂ ಸ್ಟ್ರಿಕ್ಟ್ ಆಗಿದೆ. ಅದ್ರ ಪ್ರಕಾರ ಯಾರಿಗೂ ಸಹ ಅನುಕೂಲ ಮಾಡಿ ಕೊಡಕ್ಕಾಗಲ್ಲ. ಯಾವುದೇ ರೀತಿಯಾದಂಥ ಏನು ಸ- ಕಾನೂನು ಏನಿದೆ, ಕಾನೂನು ಪಾಲನೆ ಮಾಡಲೇಬೇಕು ಕಡ್ಡಾಯವಾಗಿ. ನೀವೆಲ್ಲ ಎಲ್ಲಾ ರೀತಿ ಯಾವ್ಯಾವ ವಾಹನಗಳನ್ನ ಹೊಂದಿದಿರೋ ಅವಕ್ಕೆಲ್ಲ ಇನ್ಸೂರೆನ್ಸ್ ಮಾಡಿಸಿ, ನಿಯಮಾವಳಿಗಳನ್ನ ಪಾಲಿಸಿ ಅಂತ ಹೇಳ್ತಾ, ಸಿ ಸಿ ಟಿವಿಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಕಿಸಿ, ಪೊಲೀಸ್ ತನಿಖೆ ಆದ ಎಲ್ಲದಕ್ಕೂ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತಾ, ನಿಮ್ದೇನೇ ಸಮಸ್ಯೆಗಳಿದ್ರು ಮುಕ್ತವಾಗಿ ಹರಿಹರ ಗ್ರಾಮಾಂತರ ಠಾಣೆಗೆ ನಿಮ್ಗಾಗಿರ್ತಕ್ಕಂಥ ಸ- ಪೊಲೀಸ್ ವ್ಯವಸ್ಥೆ ಒಂದು ಭಾಗ. ನೀವೆಲ್ಲ ಸಹಕಾರ ಕೊಟ್ಟರೆ ಅದು ಯಶಸ್ವಿಯಾಗಿರ್ತೈತಿ. ದಯಮಾಡಿ ಆ ರೀತಿ ಮಾಡಕ್ ಹೋಗ್ಬೇಡಿ. ಒಬ್ಬ ಯಾರೋ ಸಿಬ್ಬಂದಿ ಬಂದಾಗ ಅಲ್ಲಿ ಒಬ್ರು ಕೂತ್ಕೊಂಡು ಇಲ್ಲಿ ನೋಡೋದು ಬೇಡ. ದಯಮಾಡಿ ಬನ್ನಿ. ಅವರು ನಿಮ್ಗೆ ನಮ್ಮ ಪೊಲೀಸ್ ಪೊಲೀಸ್ ಇಲಾಖೆಯಲ್ಲಿ ಅವರೇ ಆಸ್ತಿ.
ಹಾಗೂ ಸಾರ್ವಜನಿಕರಿಗಾಗಿ ಒಟ್ಟಾರೆ ಉತ್ತಮವಾದಂತಹ ಜನ ಸಂಪರ್ಕ ಸಭೆಯನ್ನು ಈ ದಿನ ಹರಿಹರ ಗ್ರಾಮಾಂತರ ಪೊಲೀಸ್ ಠಾಣೆಯ ವತಿಯಿಂದ ವೃತ್ತ ನಿರೀಕ್ಷಕರು ಸುರೇಶ್ ಸಾಗರಿ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಪಿಎಸ್ಐ ಮಂಜುನಾಥ್ ಪುಪ್ಪೇಳೂರ್ ಹಾಗೂ A S I M T Rasool, H C Kariyanna, H C Srinivas, H C Ahmed, P C Gangadhar Ramesh, Siddappa Murali ಎಲ್ಲ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಕ್ಯಾಮರಾಮ್ಯಾನ್ ಹಜಿರತ್ ಅಲಿ ಜೊತೆ ಎಲ್ ತಿಪ್ಪೇಶ್, ಹರಿಹರ.
ಇರ್ತಕ್ಕಂಥವು ಅವ್ನು ನೀವು ಹಾಳು ಮಾಡ್ಕೊಂಡ್ರೆ ನಾಳೆ ನಿಮ್ಗೆ ಇರಲ್ಲ. ಅದಕ್ಕೆ ದಯಮಾಡಿ ಆ ಥರ ಯಾರು ಮಾಡಬೇಡಿ. ನಾವು ಸಾಕಷ್ಟು ದುಡ್ಡನ್ನು ಖರ್ಚು ಮಾಡಿ ಊರಿಗೆ ದೇವಸ್ಥಾನ ಕಟ್ತೀವಿ.